ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅವಾಗ್ಲೇ ನಿಂತ್ಕೊಂಡಿದ್ದೀರಲ್ಲ ಸರ್ ನೀವು.
ಮಹಾಭಾಗ್ಯವು ನಿಮ್ಮ ನಡೆ ನುಡಿ ಅಭಿಮಾನದ ಬೆಳಕಿನಲ್ಲಿ ನಡೆಯುವ ಭಾಗ್ಯವಂತರು ನಾವು. ನನ್ನ ಮುಂದಿನ ದಾರಿಯನ್ನು ನೀವೇ ತೋರಿಸಬೇಕು. ನನ್ನ ಮುಂದಿನ ದಾರಿಯನ್ನು ನೀವೇ ತೋರಿಸಬೇಕು.
ಏ ಯಾವ ಏ ಸುಮ್ಮನೆ ಬರ್ರಿ ಒಂಚೂರ, ಯಾಕ್ರಿ ಬಾಡಿ ಓಲಿ ಬನ್ನಿ ತೆಗೀರಿ. ಮದ್ ಮಧ್ಯ ಮದ್ ಮಧ್ಯ ಹೋಯ್ತೀರಿ ನೀವು.
ಕಡ್ಡಿಪಟ್ಟಿ ಯಾರ ಹತ್ರನಾರ ಕಡ್ಡಿಪಟ್ಟಿ ಇದ್ರೆ ಕೊಡಿ. ಇಸ್ಕೊಳ್ಳಿ ಸರ್ ಅಲ್ಲಿ.
ಮೈಸೂರಿನ ಜೆ ಪಿ ಅಣ್ಣಾರ್ಗೆ, ಜೆ ಪಿ ಅಣ್ಣಾರ್ಗೆ. ಚಾಮುಂಡೇಶ್ವರಿಯ ಆ ಒಂದು ಕೃಪೆಯಿಂದಾಗಿ ಇವತ್ತು ಏನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನ ಎಲ್ಲ ಬಂಧುಗಳು, ಬೆಂಬಲಿಗರು ಹಾಗೂ ಅಭಿಮಾನಿಗಳು ಮತ್ತು ಹಿತೈಷಿಗಳು ನನ್ನ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ರು ಅಕ್ಟೋಬರ್ ಇಪ್ಪತ್ತೆಂಟು. ಆದರೆ ಈ ಬಾರಿ ಆ ನೂರಷ್ಟು ಪಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಮತ್ತು ಹಿತೈಷಿಗಳು, ಬೆಂಬಲಿಗರು ಎಲ್ಲರೂ ಕೂಡ, ವಿದ್ಯಾರ್ಥಿ ಮುಖಂಡರುಗಳು ಎಲ್ಲರೂ, ವಿದ್ಯಾರ್ಥಿಗಳು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬೆಳಗ್ಗೆಯಿಂದ ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲೂ ಬಂದು ಭಾಗವಹಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಶುಭ ಕೋರ್ತಾ ಇದ್ದಾರೆ. ನಮ್ಮ ಬಿ ಜೆ ಪಿಯ ಅನೇಕ ಮುಖಂಡರುಗಳು, ಆ ಕಾರ್ಯಕರ್ತರು, ಬಂಧುಗಳು ಎಲ್ಲರೂ ಕೂಡ ಬಂದು ನನಗೆ ಶುಭವನ್ನು ಕೋರ್ತಾ ಇದ್ದಾರೆ. ಒಳ್ಳೆಯದಾಗಬೇಕು ನಿಮಗೆ, ಈ ವರ್ಷದಿಂದ ನಿಮಗೆಲ್ಲ ಒಳ್ಳೆಯದೇ ಆಗಬೇಕು ಎಲ್ಲ ಕ್ಷೇತ್ರದಲ್ಲೂ ಕೂಡ, ನಿಮ್ಮ ಚಲನಚಿತ್ರ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಮತ್ತು ಏನು ಬಿಸ್ನೆಸ್ ಇದೆ ಆ ಕ್ಷೇತ್ರದಲ್ಲಿ ಎಲ್ಲ ಒಳ್ಳೆಯದಾಗಲಿ ಅಂತೇಳಿ ಬೆಳಿಗ್ಗೆಯಿಂದನೇ ನನಗೆ ಶುಭವನ್ನು ಕೋರ್ತಾ ಇದ್ದಾರೆ. ಭಾಳ ಸಂತೋಷ ಆಗ್ತಾ ಇದೆ. ಈ ಒಂದು ಹುಟ್ಟುಹಬ್ಬವನ್ನು ನಾನು ಇಷ್ಟೊಂದು ಮಟ್ ದೊಡ್ಡ ಮಟ್ಟದಲ್ಲಿ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಇದಕ್ಕೆ ಕಾರಣ ಇಷ್ಟೇ, ಏನು ಒಂದು ಭಗೀರಥ ಸಿನಿಮಾ ಈ ಬಾರಿ ಯಶಸ್ವಿಯಾಗಿ ಒಂದು ಪ್ರಸ ಪ್ರದರ್ಶನವನ್ನು ಕಂಡಿದೆ. ಕನ್ನಡದ ವೀಕ್ಷಕರು ನೋಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ, ಮೆಚ್ಚಿದ್ದಾರೆ. ಅದರ ಒಂದು ಆ ಕಾರಣದಿಂದಾಗಿ ಈ ಬಾರಿ ನೂರು ಪಟ್ಟು ಹೆಚ್ಚು ಅಭಿಮಾನಿಗಳು ಮತ್ತು ಹಿತೈಷಿಗಳು, ಬೆಂಬಲಿಗರು ಬಂದಿದ್ದಾರೆ. ಬೆಳಿಗ್ಗೆಯಿಂದ ನಮ್ಮ ಕಾವೇರಿ ಕ್ರಿಯಾ ಸಮಿತಿಯ ಎಲ್ಲ ಸಂಘ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ, ವಿದ್ಯಾರ್ಥಿಗಳು ಬಂದಿದ್ದಾರೆ, ಎಲ್ಲರೂ ಕೂಡ ಶುಭ ಕೋರ್ತಾ ಇದ್ದಾರೆ.
ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅಭಿಮಾನಿಗಳು ಇವತ್ತು ಏನು ಸೇವಾ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಅದು ನನಗೆ ಇಷ್ಟ ಆಯಿತು. ನೋಡಿ, ಈಗ ಡಾಕ್ಟರ್ ರಾಜ್ಕುಮಾರ್ ಪಾರ್ಕಲ್ಲಿ ನಾವು ಬಂದು ಪುತ್ಥಳಿಗೆ, ಅಣ್ಣವ್ರ ಪುತ್ಥಳಿಗೆ ಬಂದು ಮಾಲಾರ್ಪಣೆ ಮಾಡಿದ್ವಿ.
ಸರ್ ಈಗ
ಇಲ್ಲಿ ಸಹಸ್ರಾರು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿರುವಂಥ ಜನರಿಗೆ ಇವತ್ತು ಬಿ ಪಿ ಚೆಕ್ ಮಾಡ್ತಾ ಇದ್ದಾರೆ ಮತ್ತು ಆರೋಗ್ಯ ತಪಾಸಣೆ ಎಲ್ಲ ರೀತಿಯ ಕಣ್ಣಿಂದು ಮತ್ತು ಶುಗರ್ದು ಎಲ್ಲ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ ಮತ್ತು ಎಲ್ರಿಗೂ ಕೂಡ ಉಪಹಾರವನ್ನು ನೀಡ್ತಾ ಇದ್ದಾರೆ. ಇಲ್ಲಿ ಸಹಸ್ರ ಸಹಸ್ರಾರು ಬ ಸಂಖ್ಯೆಯಲ್ಲಿ ಬಂದಿರುವಂಥ ಅಭಿಮಾನಿ ಬಂಧುಗಳಿಗೆ ಭಾಳ ಖುಷಿ ಆಗ್ತಾ ಇದೆ. ನಾವು ಎಷ್ಟೇ ದುಡ್ಡು ಕೊಡ್ಬೋದು, ನಾವೇನೇ ಮಾಡ್ಬೋದು, ಆದರೆ ನಾವೇನು ಒಂದು ಫಲಾರ ನೀಡ್ತೀವಿ, ಆ ಅದು ಮುಂದೆ ಯಾವುದು ದೊಡ್ಡದಿಲ್ಲ.
ಸರ್ ಈಗ ಸರ್ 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 ಈಗ
ನಾವು ಬೆಳಗ್ಗೆನೇ ನಾವು ನಂಜನಗೂಡಿಗೆ ಹೋಗಿ ನಂಜುಂಡೇಶ್ವರ ದೇವರ ದರ್ಶನ ಪಡ್ಕೊಂಡು ಬಂದ್ವಿ. ಅಲ್ಲಿಂದ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಚಾಮುಂಡಮ್ಮಂದು ದರ್ಶನ ಪಡಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ ಕೋಟೆ ಆಂಜನೇಯಕ್ಕೆ ಬಂದ್ವಿ. ಅಲ್ಲಿ ಮಹಾ ಮಂಗಳಾರತಿ ಆದ ನಂತರ ನೂತನವಾದಂಥ ಒಂದು ಚಲನಚಿತ್ರ ಇವತ್ತು ಮುಹೂರ್ತ ನಡೀತು. ಅದು ಸಾಯಿ ರಮೇಶ್ ರವರ ಒಂದು ಬ್ಯಾನರಲ್ಲಿ ಆ ನಿರ್ದೇಶಕರಾಗಿ ಫಣಿ ರಾಮಚಂದ್ರ ಅವರ ಜೊತೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಅನೇಕ ಚಲನಚಿತ್ರಗಳನ್ನು ನೀಡಿದಂಥ ಶಿವರಾಜ್ ಅವರ ಒಂದು ನಿರ್ದೇಶನದಲ್ಲಿ ಮುಹೂರ್ತ ನಡೀತು. ಅನೇಕ ಗಣ್ಯರು ಬಂದಿದ್ರು ಇವತ್ತು ಆ ಮುಹೂರ್ತದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ನಮ್ಮ ಗೌರವ ವೆಂಕಟೇಶ್ ಸ್ಟಂಟ್ ಮಾಸ್ಟರ್ ಕೂಡ ಬಂದಿದ್ದಾರೆ. ಅನೇಕ ನಿ- ನಿರ್ದೇಶಕರು ಮತ್ತು ಅನೇಕರು ನಿರ್ಮಾಪಕರುಗಳು ಬಂದು ಇವತ್ತು ನನಗೆ ಶುಭವನ್ನು ಕೋರಿದ್ದಾರೆ ಅಲ್ಲಿ. ಹಾಗಾಗಿ ಮಹೇಶ್ ತಲ್ಕಾಡ್ ಛಾಯಾ ಛಾಯಾಗ್ರಾಹಕರು, ನ್ಯಾಷನಲ್ ಅವಾರ್ಡಿ ಅವರು ಅವರು ಕೂಡ ಬಂದಿದ್ದಾರೆ. ಅನೇಕರು ಬಂದು ಇವತ್ತು ಶುಭವನ್ನು ಕೋರ್ತಾ ಇದ್ದಾರೆ. ಆ ಮುಹೂರ್ತದಲ್ಲಿ ಕೂಡ ಭಾಗವಹಿಸಿದ್ರು.
ಚೇತನನೇ ಸಿನಿಮಾದಲ್ಲಿ ಸ್ಟೇಟ್ ಅವಾರ್ಡ್ ಬಂದಿದೆ ಡೈರೆಕ್ಟ್ರಿಗೆ.
ಚಲನಚಿತ್ರದ ಹೆಸರು ಭಾಗ್ಯವಂತ ಅಂತೇಳಿ ಆ ಪಿಕ್ಚರ್ದು ಇವತ್ತು ಸೆಟ್ ಏರಿದೆ. ನಾನು ನನ್ನ ಭಗೀರಥ ಪಿಕ್ಚರ್ ಆದಮೇಲೆ ಹೆಚ್ಚು ಕಡಿಮೆ ಒಂದು ನೂರೈದು ಸುಮಾರು ಕತೆಗಳನ್ನು ಕೇಳಿದೆ ಅವತ್ತಿಂದ. ಈಗ ಒಂದು ನಾಲ್ಕೈದು ತಿಂಗಳಿಂದ ಅನೇಕರು ಬರ್ತಾ ಇದ್ದಾರೆ, ನಿರ್ದೇಶಕರು ಕತೆ ಹೇಳ್ತಾ ಇದ್ದಾರೆ, ನಿರ್ಮಾಪಕರು ಸಿನಿಮಾಗಳು ಬಂದಿದ್ದಾರೆ, ಹೇಳ್ತಾ ಇದ್ದಾರೆ ಕತೆಗಳು. ಅದರಲ್ಲಿ ನನಗೆ ಇಷ್ಟವಾಗಿರೋದು ಒಂದು ಎರಡು ಸಿನಿಮಾ, ಎರಡು ಕತೆಗಳು ಇಷ್ಟ ಆಯಿತು. ಸಮಾಜಕ್ಕೆ ಒಂದು ಒಳ್ಳೊಳ್ಳೆ ಸಂದೇಶಗಳನ್ನು ನೀಡುವಂಥ ಚಿತ್ರ ಇದು ಭಾಗ್ಯವಂತ. ಇದು ಒಪ್ಕೊಂಡು ಮಾಡ್ತಾ ಇದ್ದೀನಿ. ಇನ್ನೊಂದು ಮತ್ತೊಂದು ಅವರು ಮೋಸ್ಟ್ ಪ್ರಾಬ್ಲಿ ನವೆಂಬರ್ ಒಂದಕ್ಕೆ ಏನೋ ಮಾಡ್ತಾರೆ ಅಂತ ಕೇಳಿದ್ದೀನಿ. ಆ ಚಿತ್ರದ ಹೆಸರು ಕೂಡ ಜೀವದಾತ ಅಂತೇಳಿ. ಹಾಗಾಗಿ ಆ ಅವತ್ತು ಮೋಸ್ಟ್ಲಿ ಬೆಂಗಳೂರಲ್ಲಿ ಅದು ಮುಹೂರ್ತ ನಡೆಯುತ್ತೆ. ನಾನು ಅದಕ್ಕೆ ಭಾಗವಹಿಸ್ತಾ ಇದ್ದೀನಿ. ಈಗ ಆಗ ಈಗ ಅಭಿಮಾನಿಗಳಿಂದ ಎಲ್ಲ ಕೇಕ್ ಕಟ್ ಮಾಡಿಸಿದ್ರು. ಈ ಕಾರ್ಯಕ್ರಮ ಆದಮೇಲೆ ನಾವು ಹತ್ತು ಆಶ್ರಮಗಳಿಗೆ, ಅಲ್ಲಿ ಆ ಮಕ್ಕಳ ಆಶ್ರಮ, ವಯೋವೃದ್ಧರ ಆಶ್ರಮಗಳಿಗೆ ಅವರಿಗೆ ಬೇಕಾಗುವಂಥ ಆಹಾರ ಸಾಮಗ್ರಿಗಳು ಮತ್ತು ಫಲಹಾರ ಮತ್ತು ಅವರಿಗೆ ಕೇಕು ಮತ್ತು ಇತ್ಯಾದಿ ಹಣ್ಣು ಹಂಪಲುಗಳನ್ನು ನಾವು ನೀಡಲಿಕ್ಕೆ ಹೋಗ್ತಾ ಇದ್ದೀವಿ. ಸಂಜೆ ಐದು ಗಂಟೆವರೆಗೂ ಕೂಡ ಈ ಒಂದು ಸೇವಾ ಕಾರ್ಯ ನಡೆಯುತ್ತೆ. ಅಲ್ಲಿಂದ ನಾವು ಬೆಂಗಳೂರಿಗೆ ಹೋಗಿ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮೈಸೂರು ರೋಡಲ್ಲಿದೆ, ಅಲ್ಲಿ ದೇವ್ರ ದರ್ಶನ ಪಡಿತೀನಿ. ಅಲ್ಲಿಂದ ಚಾಮರಾಜಪೇಟೆಯಲ್ಲಿರುವಂತಹ ಮಾಲೆ ಮಹದೇಶ್ವರ ದೇವ್ರದ್ದು ಅಲ್ಲೂ ಕೂಡ ವಿಶೇಷ ಪೂಜೆನ ಸಲ್ಲಿಸ್ತಾ ಇದ್ದೀವಿ. ಇಷ್ಟು ಕಾರ್ಯಕ್ರಮಗಳಿದೆ. ನಾನು ಎಲ್ಲ ಬಂಧುಗಳಿಗೆ, ನನ್ನ ಹಿತೈಷಿಗಳಿಗೆ, ಅಭಿ ಬೆಂಬಲಿಗರಿಗೆ ಹಾಗೂ ಅಭಿಮಾನಿ ದೇವರುಗಳಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.